ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ lucky likesh yash. ತುಂಬ ಜನ ಯೂಟ್ಯೂಬ್ ವೀಡಿಯೋಸ್ಗಳನ್ನ ಮಾಡೋರಿಗೆ 2025ರಲ್ಲಿ ಕೆಲವೊಂದಷ್ಟು ವಿಷಯಗಳನ್ನ ಹೇಳಬೇಕು ನಾನು ನಿಮಗೆ. ಯಾಕೆಂತಂದರೆ ಇದು ನಿಮಗೆ ನಿಮ್ಮ ಲೈಫ್ಗೆ ತುಂಬ ಎಲ್ಪ್ ಆಗುತ್ತೆ ಈ ಒಂದು ವಿಡಿಯೋ. ನೀವೇನಾದರೂ ಯೂಟ್ಯೂಬರ್ಸ್ಗಳಾಗಿತ್ತು ಅಂತಂದರೆ ತುಂಬ ಜನಕ್ಕೆ ಈ ಥರದೊಂದು ಐಡಿಯಾಸ್ಗಳೇ ಇರಲ್ಲ, ಬಟ್ ಅದರ ಒಂದು ಪ್ರಾಬ್ಲಮ್ಗಳಾದಾಗ ಸೊ ಏನು ಮಾಡೋದು ಏನು ಅಂತ ಗೊತ್ತಾಗಲ್ಲ. ಅದಕ್ಕೋಸ್ಕರ ಪ್ರಾಬ್ಲಮ್ಸ್ಗಳಲ್ಲಿ ಸಿಗಾಕೊಳ್ಳೋದೇ ಬೇಡ. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿ ನೋಡಿ ನೀವೇನಾದರೂ ಯೂಟ್ಯೂಬರ್ಸ್ ಆಗಿತ್ತು ಅಂತಂದರೆ. ಓಕೆ, ಸೊ ಫಸ್ಟ್ ಟೈಮ್ ನಾವು ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ನೋಡಿ ಗೈಸ್, ಯೂಟ್ಯೂಬಲ್ಲಿ ನೀವು ಯಾವುದೇ ಥರ ವೀಡಿಯೋಸ್ಗಳನ್ನ ಮಾಡ್ತಾರಿ, ಬಟ್ ಕೆಲವೊಂದಷ್ಟು ವಿಷಯಗಳನ್ನ ನೀವು ತಲೆಯಲ್ಲಿ ಇಟ್ಕೋಬೇಕು. ನೀವೇನಾದರೂ youtuber ಆಗಿತ್ತು ಅಂತಂದರೆ ಇದನ್ನು ಕ್ಯಾಶುವಲಿ ಯಾರು ನಿಮಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಹೋಗಲ್ಲ, ಅಂದರೆ ಯಾರು ನಿಮ್ಗೆ ಹೇಳೋಕೆ ಹೋಗಲ್ಲ ಹಿಂಗೆ ಹಿಂಗೆ ಹಂಗೆ ಹಿಂಗೆ ಅಂತ. ಯಾಕೆ ಅಂತಂದರೆ ಸೊ ಅದು ಏನಂತೀರ, ಮೈಂಡ್ your own business ಥರ ಆಯಿತಾ. ಸೊ ನಿಮ್ಮದು ನೀವು ನೋಡ್ಕೊಳ್ಳಿ ಅನ್ನೋ ಥರ. ಅದಕ್ಕೋಸ್ಕರ ಇದೊಂಥರ ಜನರಲ್ ನಾಲೆಡ್ಜು ಯೂಟ್ಯೂಬಲ್ಲಿ ಆಯಿತಾ. ಸೊ ಇದ್ರ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಆಯಿತಾ. ಸೊ ಮೊದಲನೇದು ಫಸ್ಟ್ ಪಾಯಿಂಟ್ 1ಅಲ್ಲಿ ಏನು ಬರುತ್ತೆ ಅಂತಂದರೆ ನೋಡಿ, ಸೊ ನೀವು ಅನಾವಶ್ಯಕವಾಗಿ ಇನ್ನೊಬ್ಬರ ಬಗ್ಗೆ ಮಾತಾಡೋದಕ್ಕೆ ಹೋಗಬೇಡಿ ಯೂಟ್ಯೂಬಲ್ಲಿ ಆಯಿತಾ. ಅಂದರೆ ಲೈಕ್ ಏನಾದರೂ ನಿಮಗೆ ತೊಂದರೆ ಆಗಿದೆಯಾ, ಏನಾದರೂ ನಷ್ಟ ಆಗಿದೆಯಾ, ಅವರಿಂದ ಏನಾದರೂ ಮೋಸ ಆಗಿದೆಯಾ, ಅಫ್ಕೋರ್ಸ್ ನೀವು ಮಾತಾಡಿ ಆಯಿತಾ. ಅದು ಕೂಡ ಕೆಲವೊಂದಷ್ಟು ಲಿಮಿಟ್ಸಲ್ಲಿ ಇಟ್ಕೊಂಡು ಮಾತಾಡಬೇಕಾಗುತ್ತೆ. ಬಟ್ ಇಲ್ಲಿ ತುಂಬ ಜನ ಏನಾಗುತ್ತೆ ಅಂತಂದರೆ ಯೂಟ್ಯೂಬ್ ಬಂದಿರೋರು ಗೊತ್ತಿರಲ್ಲ ಆಯಿತಾ. ಸೊ ಈ ನಮಗೇನು ಎಲ್ಲ ಮಾಡ್ತಾರೆ, ನಾವು ಮಾಡೋಣ, ಯಾರಿಗೂ ಏನೂ ಆಯ್ತಲ್ವಲ್ಲ, ನಮಗೂ ಏನೂ ಆಗಲ್ಲ ಅಂತ ತುಂಬ ಜನ ಸೊ ತುಂಬ ಲೀನಿಯನ್ಸ್ ಆಗಿ ಯಾರನ್ನೂ ಯಾರೂ ಕೇರೆ ಮಾಡಲ್ಲ. ಹಂಗೆ ಸುಮ್ಮನೆ ಅವ್ರು ಇವ್ರ ಹೆಸರು ತಗೊಂಡು ಸುಮ್ಮನೆ ಉಗೀತಾ ಇರೋದು, ಮಕ್ ಮಕ್ ಬೈತಾ ಇರೋದು, ಹಿಂಗೆಲ್ಲ ಮಾಡೋಕ್ಕೆ ರೆಡಿ ಆಗ್ಬಿಟ್ಟಿರ್ತಾರೆ, ಮಾಡ್ತಾ ಇರ್ತೀರ ಕೆಲವರು. ಮಾಡೋಕ್ಕೋಗ್ಬೇಡಿ ಗೈಸ್ ಆಯಿತಾ. ಯಾವಾಗ ಬೇಕಾದರೂ ಕೂಡ ನಿಮ್ಮ ಮೇಲೆ ನೋಟಿಸ್ ಬರ್ಬೋದು ಆಯಿತಾ. ಯಾವಾಗ ಬೇಕಾದ್ರೂ ಕೂಡ ಯಾರು ಬೇಕಾದ್ರೂ ಕೂಡ ನಿಮ್ಮ ಮೇಲೆ ಕಂಪ್ಲೇಂಟ್ ಹಾಕ್ಬೋದು ಆಯಿತಾ. ಇನ್ ಕೇಸ್ ನೀವು ಅವರ ಒಂದು ಇಮೇಜ್ನ ನೀವು ಹಾಳು ಮಾಡ್ತಾ ಇದ್ದೀರಾ, ಅಥವಾ ಅವ್ರದ್ದೇನಾದ್ರು ಒಂದು ಪರ್ಸ್ನಲ್ ಡೀಟೇಲ್ಸ್ ನೀವು ಲೀಕ್ ಮಾಡ್ತಾ ಇದ್ದೀರಾ, ಏನೇ ಒಂದು ಮಾಡಿ ಸುಮ್ಮನೆ ಏನಾದರೂ ಒಂದು ಮಾಡ್ತಾ ಇದ್ದೀರಾ ಅಂತಂದ್ರೆ ಅವ್ರು ಯಾವಾಗ ಬೇಕಾದ್ರೂ ಕೂಡ ನಿಮ್ಮ ಮೇಲೆ ಆ್ಯಕ್ಷನ್ ತಗೋಬೋದು. ಇದೊಂದು ದಯವಿಟ್ಟು ಪ್ರತಿಯೊಬ್ಬರು ಯೂಟ್ಯೂಬರ್ಸ್ಗಳು ಮೈಂಡಲ್ಲಿ ಇಟ್ಕೊಳ್ಳಿ ಆಯಿತಾ. ಸೊ ಹಾಗಾಗಿ ನೀವು ಯಾರನ್ನೇ ಒಬ್ರನ್ನ ನೀವು ಉಪಯೋಗಿಸ್ತಾ ಇದ್ದೀರಾ ವೀಡಿಯೋದಲ್ಲಿ ಅಂತಂದರೆ ಸ್ವಲ್ಪ ಹುಷಾರಾಗಿರ್ಬೇಕಾಗುತ್ತೆ ಗೈಸ್. ಯಾಕೆಂತಂದರೆ ಟೈಮು ಯಾವಾಗ ಹೆಂಗೆ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆಮೇಲೆ ತುಂಬ ಜನ ಏನಿಗೆ ಒಂದು ಧೈರ್ಯ ಅಂತಂದರೆ ಅವ್ರಿಗೇನು ಆಗಿಲ್ಲ ನಮಗೂ ಏನೂ ಆಗಲ್ಲ ಅಂತ, ಅವ್ರು ಮಾಡ್ತವ್ರೆ, ಅವ್ರು ಮಾಡ್ತಾರದನ್ನೇ ನಾನು ಮಾಡ್ತವ್ನಿ, ನನಗೆ ಹೆಂಗಾಗುತ್ತೆ ಅಂತ ನೀವು ಅನ್ಬೋದು. ಹೇಳೋಕ್ಕಾಗಲ್ಲ ಗೈಸ್ ಆಯಿತಾ. ಈ ಹೇಳೋಕ್ಕಂತೂ ಆಗಲ್ಲ ದೇವ್ರಣಗೂ ಆಯಿತಾ. ಈ ನಿಮ್ಮನ್ನೇ ಟಾರ್ಗೆಟ್ ಮಾಡಿದ್ರೆ ಏನೂ ಮಾಡೋಕ್ಕಾಗಲ್ಲ, ಹಾಗೇ ಆಗುತ್ತೆ. ಬಟ್ ನೀವಲ್ಲಿ ಮಿಸ್ಟೇಕ್ ಮಾಡಿರಬಾರ್ದು. ಈಗ ಸುಮ್ಮನೆ ಮಾಡೋಕ್ಕಾಗಲ್ಲ ನಿಮ್ಮ ಮೇಲೆ ಆಯಿತಾ. ನೀವು ಏನೋ ಏನು ಮಾಡಿರ್ತೀರ, ಅದಕ್ಕೊಂದು ರೀಸನ್ ಇದ್ದರೆ ಓಕೆ ಫೈನ್. ಬಟ್ ನೀವು ಸುಮ್ಮನೆ ಮಾಡಿದಾಗ ನೀವು ಪ್ರಾಬ್ಲಮಿಗೆ ಸಿಗಾಕೊಳ್ತೀರಾ. ಏನೂ ತಪ್ಪೇ ಮಾಡಿಲ್ಲ ಅಂತಂದರೆ ಸೊ ನೋ ವರೀಸ್, ಯಾರು ನಿಮ್ಮ ಸುಮ್ಮನೆ ಏನು ಮಾಡೋಕ್ಕಾಗಲ್ಲ, ಯಾರು ಕಂಪ್ಲೇಂಟ್ ಅರೈಸ್ ಮಾಡೋಕ್ಕಾಗಲ್ಲ. ಓಕೆ, ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ಹಾಗಾಗಿ ಯಾರ ಬಗ್ಗೆ ಏನಾದರೂ ಮಾತಾಡಬೇಕಾದ್ರೆ, ಏನಾದರೂ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿರಿ ಗೈಸ್ ಆಯಿತಾ. ಇದು ನನ್ನ ಪರ್ಸ್ನಲಿ ನನ್ನ ಚಾನಲ್ ಮೇಲೆ ನೋಡಿಕೊಂಡು ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರೋ ನಾನು ಕೊಡ್ತಾ ಇರೋದು ಒಂದು ಸಣ್ಣ ಕಿವಿ ಮಾತಷ್ಟೇ, ಆಯಿತಾ? ಇದನ್ನೇ ನೀವು ನಾನು ಹೇಳಿದ್ದನ್ನು ಫಾಲೋ ಮಾಡಬೇಕು ಅಂತೇನಿಲ್ಲ, ನಿಮ್ಮ ನಿಮ್ಮ ಇಷ್ಟ, ನಿಮ್ಮ ನಿಮ್ಮ ಲೈಫ್ ಇರುತ್ತೆ. ಬಟ್ ಸ್ಟಿಲ್ ಒಂದು ಕರೆಕ್ಟ್ ವೇಯಲ್ಲಿ ಕರ್ಕೋಗೋದು ನನ್ನ ಕರ್ತವ್ಯ. ಓಕೆ, ಸೊ ಇದು ಪಾಯಿಂಟ್ 1. ಓಕೆ, ಆಮೇಲೆ ಎರಡನೇದೇನಪ್ಪ ಅಂತಂದರೆ, ಸೊ ಅವ್ರು ಇವ್ರನ್ನ ಸುಮ್ಮನೆ ಕಾಂಪಿಟೇಷನ್ ಆಗಿ ಇಟ್ಕೋಬೇಡಿ ಲೈಫಲ್ಲಿ, ಆಯಿತಾ? ಈಗ ಆ ಯೂಟ್ಯೂಬರ್ಸು ಈ ಯೂಟ್ಯೂಬರ್ಸು ಅವ್ರಕ್ಕಿಂತ ನಾನು ಜಾಸ್ತಿ ಸಬ್ಸ್ಕ್ರೈಬ್ ಮಾಡಬೇಕು, ಅವ್ರನ್ನ ಬೀಟ್ ಹೊಡಿಬೇಕು, ಅವ್ರನ್ನ ಹಿಂದೆ ಹಾಕ್ಬಿಟ್ಟು ನಾನು ನಂಬರ್ 1 ಆಗಬೇಕು, ಈ ಥರ ಮೈಂಡ್ಸೆಟ್ಸ್ಗಳನ್ನ ಇಟ್ಕೊಳ್ಬೇಡಿ, ಆಯಿತಾ? ಯಾಕೆ ಅಂತಂದರೆ ಇದು ತುಂಬ ನಿಮ್ಮ ಲೈಫ್ಗೆ ತುಂಬ ಎಫೆಕ್ಟ್ ಆಗುತ್ತೆ, ಆಯಿತಾ? ಸೊ ಅಂದರೆ ಇದು ಅಷ್ಟೇ, ಆಯಿತಾ? ಏನು ಅವಶ್ಯಕತೆಯೇ ಇಲ್ಲ ಯೂಟ್ಯೂಬಲ್ಲಿ, ಆಯಿತಾ? ಈ ಕಾಂಪಿಟೇಷನ್ನು ಯಾವ ಥರ ಇರಬೇಕು ಅಂತಂದರೆ, ನಿಮಗೆ ನೀವೊಂದು ಕಾಂಪಿಟೇಷನ್ ಇಟ್ಕೊಳ್ಳಿ, ನಾನು ಹಿಂಗೆ ಮಾಡಬೇಕು, ಇಷ್ಟು ಸಬ್ಸ್ಕ್ರೈಬರ್ಸ್ ನಾನು ಮಾಡಬೇಕು ಅಂತ. ಬಟ್ ನೀವು ಅವ್ರನ್ನ ಹಿಂದಕ್ಕೆ ಹಾಕ್ಬಿಟ್ಟು ನಾನು ಮುಂದಕ್ಕೆ ಹೋಗ್ತೀನಿ, ಅವ್ರನ್ನ ಹಿಂದಕ್ಕೆ ಹಾಕಬೇಕು ಅಥವಾ ಇನ್ನೊಂದು ಮಾಡಬೇಕು, ಆ ಥರ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಇದು ಒಂಥರ ಸ್ಟ್ರೆಸ್ ಕೊಡುತ್ತೆ ನಿಮ್ಮ ಲೈಫ್ಗೆ, ಆಯಿತಾ? ಸುಮ್ಮನೆ ಅನಾವಶ್ಯಕವಾಗಿ ಸುಮ್ಮನೆ ಅವ್ರ ಬಗ್ಗೆ ಯೋಚನೆ ಮಾಡೋದು, ಅವ್ರಿಗೆ ಎಷ್ಟಾಯಿತು, ನೀವು ನಿಮ್ಮದಕ್ಕೆ ಯೋಚನೆ ಮಾಡೋಕ್ಕಿಂತ ಅವ್ರದ್ದೇ ಯೋಚನೆ ಮಾಡ್ತಾ ಇರ್ತೀರ. ಅವ್ರಿಗೆ ಎಷ್ಟಾಯಿತು, ಅವ್ರು ಎಷ್ಟು ವ್ಯೂಸ್ ಬರ್ತಾಯಿದೆ, ಅವ್ರಿಗೆ ಎಷ್ಟು ಸಬ್ಸ್ಕ್ರೈಬರ್ಸ್ ಆಯಿತು, ನಾನು ಇನ್ನೂ ಎಷ್ಟು ಕಂಪ್ಲೀಟ್ ಮಾಡಬೇಕು, ಅವ್ರನ್ನ ಬೀಟ್ ಮಾಡಬೇಕು ಅಂದರೆ ಬೇಡ. ಇಲ್ಲಿ ಯಾರು ಯಾರಿಗೂ ನಂಬರ್ 1 ಕುರ್ಚಿ ಯಾರಿಗೂ ಸಿಗಲ್ಲ, ಆಯಿತಾ? ರಿಫ್ರೆಶ್ ಆಗ್ತಾ ಇರುತ್ತೆ, ಅದರಲ್ಲಂತೂ ಸೋಷಿಯಲ್ ಮೀಡ್ಯಾದಲ್ಲಂತೂ ಫುಲ್ಲು ರಿಫ್ರೆಶ್ಮೆಂಟ್ ನಡೀತಾ ಇರುತ್ತೆ, ಆಯಿತಾ? ಇವತ್ತು ಇವನು, ನಾಳೆ ಇನ್ನೊಬ್ಬ, ಅದು ಅದೇ ಲೈಫು, ಅದೇ ಎಂಜಾಯ್ ಮಾಡಬೇಕು. ನಿಮ್ಗೆ ಏನು ಕೊಟ್ಟಿದ್ದಾನೆ ಲೈಫಲ್ಲಿ ಅದನ್ನು ಎಂಜಾಯ್ ಮಾಡಬೇಕು, ಆಯಿತಾ? ಸೊ ಇದು ಒಂದು ಕಾಂಪಿಟೇಷನು ಅದು ಇದು ಅಂತ ಅವರು ಇವ್ರನ್ನ ಸುಮ್ಮನೆ ಮೈಂಡಲ್ಲಿ ಇಟ್ಕೊಂಡು ಎಲ್ತಾಳ್ ಮಾಡ್ಕೋಬೇಡಿ. ಓಕೆ, ಇದು ಸೆಕೆಂಡ್ ಪಾಯಿಂಟ್. ನೆಕ್ಸ್ಟು ಮೂರನೇ ಒಂದು ಪಾಯಿಂಟು, ತುಂಬ ಜನ ಏನೇನೋ ಸ್ವಲ್ಪ ಹಿಂದೆ ಮುಂದೆ ಮಾತಾಡೋದು, ಅವ್ರಿವ್ರನ್ನ ಇದು ಮಾಡೋದು, ಆಯಿತಾ? ಸೊ ಇದೆಲ್ಲ ಕ್ಯಾಶುವಲಾಗಿ ತುಂಬ ಜನ ಮಾಡ್ತಾ ಇರ್ತಾರೆ, ಆಯಿತಾ? ಸೊ ನನ್ಗೆ ಗೊತ್ತು ಪರ್ಸ್ನಲಿ, ಆಯಿತಾ? ಯಾಕೆಂತಂದರೆ ನೋಡಿ, ಕ್ಯಾಶುವಲ್ ಅದು. ಈ ನಾವೇ ಒಂದು ಕಾಲೇಜಲ್ಲಿ ಒಂದು ಫ್ರೆಂಡ್ಸ್ ಎಲ್ಲ ಇದ್ದೀವಿ ಅಂತಂದರೆ ಅವನ ಬಗ್ಗೆ ಇವನ ಬಗ್ಗೆ ಇವನ ಬಗ್ಗೆ ಅವ್ನು ಮಾತಾಡೋದು, ಅವನ ಬಗ್ಗೆ ಇವ್ನು ಮಾತಾಡೋದು, ಇವೆಲ್ಲ ನಡೀತಾ ಇರುತ್ತೆ. ಹಂಗೆ ಸೇಮ್ ಯೂಟ್ಯೂಬಲ್ಲೂ ಅಷ್ಟೇ. ಸೊ ಒಂದೊಂದು ಯೂಟ್ಯೂಬರ್ಸ್ಗಳು ಅವ್ರು ಇವ್ರ ಬಗ್ಗೆ ಇವ್ರು ಅವ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ, ನಿಮ್ಗೆ ಗೊತ್ತಾಗಲ್ಲ, ಆಯಿತಾ? ಇಲ್ಲಿ ಏನಾಗುತ್ತೆ, ಗುಡ್, ಆಯಿತಾ? ಸೊ ನೀವು ಮಾತಾಡಿದ್ರು ಓಕೆ, ಅದೇನು ತಪ್ಪಲ್ಲ, ಮನುಷ್ಯನ ಗುಣನೇ ಅದು, ಆಯಿತಾ? ಇವಂದು ಪ್ಲಸ್ಸು ಇವಂದು ಮೈನಸ್, ಇದು ಮಾತಾಡಲೇಬೇಕು, ಮಾತಾಡ್ತಾರೆ, ಅದರಲ್ಲಿ ತಪ್ಪೇ ಇಲ್ಲ. ಬಟ್ ಅದು ಒಂದಿನ ಪ್ರಾಬ್ಲಮ್ ಆಗಿಬಿಡುತ್ತೆ, ಆಯಿತಾ? ಸೊ ಅಂದರೆ ಲೈಕ್ ನೋಡಿ, ಈಗ ನಾನು ಇನ್ನೊಬ್ಬರು ಚೆನ್ನಾಗಿರ್ತೀವಿ ಅಂದ್ಕೊಳ್ಳಿ, ನಾವು ಇನ್ನೊಬ್ಬರ ಬಗ್ಗೆ ಯಾರೋ ಬಗ್ಗೆನೂ ಮಾತಾಡ್ತಾ ಇರ್ತೀನಿ, ನಾನೇ ಸುಮ್ಮನೆ ಯಾರ ಬಗ್ಗೆನೂ youtuber ಬಗ್ಗೆ ಮಾತಾಡ್ತಾ ಇರ್ತೀನಿ ಅಂತ ಅನ್ಕೊಳ್ಳಿ. ಸೊ ನಾನು ಅದಕ್ಕೆಲ್ಲ ಇನ್ವಾಲ್ವ್ ಆಗಲ್ಲ, ಸೊ ಹೇಳ್ತಾ ಇದ್ದೀನಿ ಅಷ್ಟೇ, ಕ್ಯಾಶುವಲಾಗಿ ಮಾತಾಡ್ತಾ ಇರ್ತೀನಿ. ಅಥವಾ ನನ್ನ ಜೊತೆ ನನ್ನ ಫ್ರೆಂಡಾಗಿರೋರು ಅವರೇ ಮಾತಾಡ್ತಾ ಇರ್ತಾರೆ ಅಂತ ಅಂದ್ಕೊಳ್ಳಿ, ನಾನು ಅದಕ್ಕೆ ಸಪೋರ್ಟ್ ಮಾಡ್ತಾ ಇರ್ತೀನಿ, ಹೌದು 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 ಹಂಗೆ ಹಿಂಗೆ ಅಂತ. ಬಟ್ ಯಾವಾಗ ಒಂದು ಸಲ ನಮ್ಮ ಫ್ರೆಂಡ್ಶಿಪ್ ಬ್ರೇಕ್ ಆದಾಗ, ಸೊ ಆ ವ್ಯಕ್ತಿಗೆ ನಮ್ಮ ಮೇಲೆ ತುಂಬ ಬೇರೆ ಥರ ಇಂಪ್ಯಾಕ್ಟ್ ಆಗುತ್ತೆ. ಆಮೇಲೆ ಆ ವ್ಯಕ್ತಿ ನಮ್ಮ ಜೊತೆ ಇದ್ದವರು ಅವ್ರಿಗೋಗಿ ಇನ್ನೊಂದೇನೋ ಮಾಡ್ಬೋದು, ಅವ್ರಿಗೋಗಿ ಹೇಳ್ಬೋದು, ಅಥವಾ ಅದನ್ನೇ ಏನೋ ಒಂದು ಇದು ಮಾಡ್ಬೋದು, ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲಿ ಒಬ್ರನ್ನೊಬ್ರು ಬೇರೆಯವ್ರ ಬಗ್ಗೆ ಮಾತಾಡೋದನ್ನು ಕಡಿಮೆ ಮಾಡ್ಕೊಬಿಡಿ, ಆಯಿತಾ? ಸೊ ಬೆಟರ್ ಏನು ಅಂತಂದರೆ ಟಚ್ಚಲ್ಲಿ ಇರೋದೇ ಪ್ರಾಬ್ಲಮ್ಮು, ಸಿಂಪಲ್, ಆಯಿತಾ? ಸೊ ಟಚ್ಚಲ್ಲಿ ಇರಿ, ಯೂಟ್ಯೂಬರ್ಸ್ಗಳು ಇವೆಲ್ಲ ಟಚ್ಚಲ್ಲಿ ಇರಬೇಕು, ಆಯಿತಾ? ಬಟ್ ಯಾರು ನಿಮಗೆ ಟಚ್ಚಲ್ಲಿ ಇರ್ತಾರೋ ಅವ್ರುಗಳ ಜೊತೆ ನೀವು ಜಾಸ್ತಿ ನಿಮ್ಮ ಗ್ರೋತು ಅದು ಇದು ಇದ್ರ ಬಗ್ಗೆ ಡಿಸ್ಕಷನ್ ಮಾಡಬೇಕೆ ಹೊರತು ಆ youtuber ಈ youtuber ಅವನಂಗೆ ಇವನು ಹಿಂಗೆ ಇವನು ಹಂಗೆ ಅವನು ಹಿಂಗೆ ಇವೆಲ್ಲ ಮಾತಾಡೋಕ್ಕೋಗ್ಬೇಡಿ, ಆಯಿತಾ? ಸೊ ಬಟ್ ಇದನ್ನು ಮಾತಾಡಿದ್ರೆ ಒಂದು ಸ್ವಲ್ಪ ಫ್ರೆಂಡ್ಶಿಪ್ ಇನ್ನೂ ಸಖತ್ತಾಗುತ್ತೆ, ಸಖತ್ತಾಗಿ ಬಿಲ್ಡ್ ಆಗುತ್ತೆ, ಒಳ್ಳೆ ಟೈಮ್ ಪಾಸ್ ಆಗುತ್ತೆ. ಬಟ್ ಬೇಡ, ಆಯಿತಾ? ಮೇಲ್ಗಡೆ ಒಬ್ಬ ದೇವ್ರಂತ ನೋಡ್ತಾ ಇರ್ತಾನೆ. ಸೊ ನಾವು ಏನು ಸರಿ ಮಾಡ್ತಾ ಇರ್ತೀವಿ, ತಪ್ಪು ಮಾಡ್ತಾ ಇರ್ತೀವಿ, ಅದ್ರ ಮೇಲೆ ನಮ್ಮ ಲೈಫ್ ನಿಂತಿರುತ್ತೆ. ಸೊ ಹಾಗಾಗಿ ಅಷ್ಟೇ, ಆಯಿತಾ? ಸೊ ಯಾರ ಮೇಲೂ ಕೂಡ ಇದು ಮಾಡೋಕೆ ಹೋಗ್ಬೇಡಿ, ಯಾರಿಗೂ ಕೆಟ್ಟದನ್ನು ಬಯಸೋಕೆ ಹೋಗ್ಬೇಡಿ. ಸಿಂಪಲ್, ನೀವು ಕೆಟ್ಟದನ್ನು ಬಯಸದೆ ಸುಮ್ಮನೆ ಒಂದಷ್ಟು ದಿನ ಇರಿ, ಆಯಿತಾ? ನಿಮ್ಮ ಲೈಫ್ ನೋಡಿ ಹೆಂಗಿರುತ್ತೆ ಅಂತ. ಸೊ ನನ್ನ ಪರ್ಸ್ನಲಿ ನಾನು ಅದೇ ಲೈಫ್ ಮಾಡ್ತಾ ಇರೋದು. ನಾನು ಯಾರ ಬಗ್ಗೆನೂ ಕೂಡ ಕೆಟ್ಟದ್ದು ಮಾತಾಡೋಕೆ ಹೋಗಲ್ಲ. ಆ್ಯಂಡ್ ಅಫ್ಕೋರ್ಸ್ ನಿಮ್ಮನ್ನು ಯಾವನಾದರೂ ಎದುರಾಕೊಂಡ್ರೆ ಯಾರೇ ಆದರೂ ಅಷ್ಟೇ, ಅವಾಗ ನೀವು ಏನು ಮಾಡ್ಬೇಕು, ಅದು ಏನು ಮಾತಾಡ್ಬೇಕು ಮಾತಾಡ್ಕೊಳ್ಳಿ, ಎಂಜಾಯ್ ಮಾಡಿ, ಆಯಿತಾ? ಅದನ್ನೇ ಈ ಖುಷಿಯಿಂದ ಇದು ಮಾಡ್ಕೊಳ್ಳಿ. ಬಟ್ ಆದರೆ ಅದನ್ನು ಇನ್ನೊಬ್ರ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಓಕೆ? ಸೊ ಕಾಂಪಿಟೇಷನ್ ಮಾಡ್ಕೊಳ್ತಾರೆ ನಿಮ್ಮ ನಿಮ್ಮ ಒಳಗೆ ಅಷ್ಟೇ, ಆದರೆ ಬೇರೆಯವ್ರನ್ನ ಇಂಪ್ಯಾಕ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅವರು ಇವ್ರನ್ನ ನಿಲ್ಲಿಸ್ಕೊಂಡು ಇದು ಮಾಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಸೊ ಇದೊಂದು ಹೆಲ್ತಿ ವೇಯಲ್ಲಿ ಇರಿ, ಆಯಿತಾ? ಸೊ ಬಟ್ ಒಳ್ಳೆ ಕೋರ್ಡಿನೇಷನ್ ಇಟ್ಕೊಳ್ಳಿ, ಎಲ್ಲರ ಜೊತೆ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ ಯೂಟ್ಯೂಬಲ್ಲಿ, ಓಕೆ? ಸೊ ತುಂಬ ಒಂದು ಒಳ್ಳೆ ಒಂದು ಇನ್ನೂ ಇನ್ಸ್ಪಿರೇಷನ್ ಆಗುತ್ತೆ ನಿಮಗೆ, ಒಂಥರ ಇನ್ನೂ ಮೋಟಿವೇಶನ್ ಸಿಗುತ್ತೆ ವೀಡಿಯೋಸ್ಗಳು ಮಾಡೋದಕ್ಕೆ, ಓಕೆ? ಸೊ ತುಂಬ ಜನ ಜೊತೆಗಿದ್ದಾಗ ಅದೆಲ್ಲ ಮಾಡಿ, ಆಯಿತಾ? ಸೊ ಇದು ಒಂದಷ್ಟು ಪಾಯಿಂಟ್ಸ್ಗಳಾಯ್ತಾ. ಏನು ಹೇಳಿದೆ, ಇದು ತುಂಬ ಇಂಪಾರ್ಟೆಂಟ್ಸ್ಗಳು, ಆಯಿತಾ? ಲೈಕ್ ಯೂಟ್ಯೂಬಲ್ಲಿ ನೀವು ಸರ್ವೈವ್ ಆಗಬೇಕು, ಯೂಟ್ಯೂಬಲ್ಲಿ ನಿಮ್ಮ ಲೈಫ್ ನಡಿಬೇಕು ಅಂತಂದರೆ ಇದೆಲ್ಲ ತುಂಬ ಇಂಪಾರ್ಟೆಂಟ್. ಸೊ ಹಾಗಾಗಿ ಇದನ್ನು ಒಂದು ಸಪ್ರೇಟ್ ವೀಡಿಯೋ ಮಾಡೋಣ. ತುಂಬ ಜನಕ್ಕೆ 2025ರಲ್ಲಿ ಶುರು ಮಾಡಿರೋರು ಇರ್ತಾರೆ, ಆ್ಯಂಡ್ ತುಂಬ ಜನ ಆಲ್ರೆಡಿ ಮಾಡ್ತಾ ಇರೋರು ಕೂಡ ಇರ್ತಾರೆ. ಅವ್ರುಗಳಿಗೆ ಈ ಒಂದು ವೀಡಿಯೋ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿದ್ದೀನಿ. ಇದರಲ್ಲಿ ಯಾವುದೇ ಒಂದು ಪಾಯಿಂಟು ಸೊ ನಿಮಗೆ ಒಂದು ಸ್ವಲ್ಪ ಹಿಂಸೆ ಅನ್ಸಿರ್ಬೋದು, ಇದೇನು ಹಿಂಗೆ ಹೇಳ್ತಾರಲ್ಲ, ಇದೆಲ್ಲ ಇವ್ರು ಹೇಳ್ದಂಗೆ ಮಾಡಬೇಕಾ ಅದು ಇದು ಅಂತ. ಸೊ ಹಂಗೇನಿಲ್ಲ, ಆಯಿತಾ? ಸೊ ನಿಮ್ಮ ಇಷ್ಟ, ನಾನು ಹೇಳೋದು ಹೇಳಿರ್ತೀನಿ. ಬಟ್ ನಿಮ್ಮ ನಿಮ್ಮ ಒಂದು ಡಿಸಿಷನ್ನು, ನೀವು ಎಲ್ಲ ಇಂಡಿವಿಜುವಲ್ ಲೈಫ್ಗಳು ಇರುತ್ತೆ. ಸೊ ನಿಮ್ಮ ನಿಮ್ಮ ಡಿಸಿಷನ್ ನೀವುಗಳು ತಗೊಳ್ತಾ ಇರ್ತೀರ. ಅದರಲ್ಲಿ ಕೆಲವು ಬೇರೆಯವ್ರ ಹತ್ರ ಕೇಳಬೇಕಾಗುತ್ತೆ, ಕೆಲವೊಂದು ಸಲ ಕೇಳೋಕ್ಕೆ ಇಷ್ಟ ಇರಲ್ಲ. ಸೊ ನಿಮ್ಗೆ ಯಾವ್ದು ಬೇಕು ಅದನ್ನು ಪಿಕ್ ಮಾಡ್ಕೊಳ್ಳಿ. ಎಲ್ಲ ಪಿಕ್ ಮಾಡ್ಕೊಳ್ತೀನಿ ನಾನು ಹೇಳಿದ್ದೀನಿ ಅಂದರೆ ಪಿಕ್ ಮಾಡ್ಕೊಳ್ಳಿ, ಇಲ್ಲ ಯಾವುದು ಪಿಕ್ ಮಾಡ್ಕೊಳ್ಳಲ್ಲ ಅಂದರೂ ನೋ ವರೀಸ್, ಆಯಿತಾ? ಸೊ ನೆಕ್ಸ್ಟ್ ನೀವು ಅದನ್ನು ಹೆಂಗೆ ಅದರಿಂದ ಯಾವುದೇ ಥರ ಪ್ರಾಬ್ಲಮ್ಸ್ಗಳು ಬರದೇ ಇರೋಂಗೆ ನೋಡ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಈ ವಿಡಿಯೋ ಮಾಡಿರೋ ಉದ್ದೇಶನೂ ಅಷ್ಟೇ. ಸೊ ಯಾವುದೇ ಒಂದು ಪ್ರಾಬ್ಲಮ್ಸ್ಗಳು ಫ್ಯೂಚರಲ್ಲಿ ಆಗಬಾರ್ದು ಅಂತ ಮಾಡಿದ್ದೀನಿ ಅಷ್ಟೇ, ಓಕೆ? ಸೊ ಹೇಗನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much guys video ನೋಡಿದ್ದಕ್ಕೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you.